Mamata Pujari ಭಾರತದ ಕಬಡ್ಡಿ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡು ದೇಶಕ್ಕೆ ಗೌರವ ತಂದ ಕರಾವಳಿ ಚೆಲುವೆ. ಉಡುಪಿಯ ಕಾರ್ಕಳದಲ್ಲಿ ರೈತ ಕುಟುಂಬದಲ್ಲಿ 1986ರಲ್ಲಿ ಜನನ. ಮಮತಾ ಪೂಜಾರಿ ತಮ್ಮ 12ನೇ ವಯಸ್ಸಿನಲ್ಲಿ ತಮ್ಮ ಶಾಲೆಯ ಶಿಕ್ಷಕರ ಒತ್ತಾಯಕ್ಕೆ ಮಣಿದು ಕಬಡ್ಡಿ ಆಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡವರು. ಬರಬರುತ್ತಾ ಕಬಡ್ಡಿಯೇ ಇವರಿಗೆ ಜೀವನವಾಯಿತು.
With some hard tackles. Here's Mamta again.
ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಹೆರುಮುಂಡೆ ಹಾಗೂ ಅಜೆಕಾರ್ನಲ್ಲಿ ಮುಗಿಸಿದ ಮಮತಾ ಪೂಜಾರಿ ಮಂಗಳೂರಿನ ಗೋಕರ್ಣನಾಥ ಕಾಲೇಜಿನಲ್ಲಿ ಪದವಿ ಶಿಕ್ಷಣ ಮುಗಿಸಿದರು. ಆಗ ನಡೆಯುತ್ತಿದ್ದ ಕಾಲೇಜು ಲೆವೆಲ್ನ ಮಹಿಳಾ ಕಬಡ್ಡಿ ಆಟದಲ್ಲಿ ಉತ್ತಮ ಆಟಗಾರ್ತಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದ್ರು. ಕಬಡ್ಡಿ ಆಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ ಮಮತಾ ಪೂಜಾರಿ ಭಾರತದ ಕಬಡ್ಡಿ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡ್ರು.
ಫಸ್ಟಿಗೆ ಉಡುಪಿ ಜಿಲ್ಲೆಯಿಂದ ಸ್ಟೇಟಿಗೆ ಆಡೋದು ನಂಗೆ ತುಂಬ ಖುಷಿ ಕೊಟ್ಟಿತ್ತು. ಆಮೇಲೆ ನಾನು ಕಾಲೇಜ್ ಮ್ಯಾಂಗ್ಳೂರಲ್ಲಿ ಮಾಡಿದೆ ಡಿಗ್ರಿ. ಅಲ್ಲಿಂದ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಿಂದ ಕರ್ನಾಟಕ ಸ್ಟೇಟ್ಗೆ ಆಡಿದೆ, ಅದು ನಂಗೆ ತುಂಬ ಖುಷಿ ಕೊಟ್ಟಿತ್ತು. ಆಮೇಲೆ ನಾನು ಕರ್ನಾಟಕ ಸ್ಟೇಟಿಗೆ ರೆಪ್ರೆಸೆಂಟ್ ಮಾಡಿ ಫಸ್ಟ್ ಟೈಮ್ 2006ಲ್ಲಿ ನಾನು ಕರ್ನಾಟಕ ಸ್ಟೇಟಿಂದ ಇಂಡಿಯನ್ ಟೀಮ್ಗೆ ಒಬ್ಬಳೇ ಹುಡುಗಿ ಸೆಲೆಕ್ಟ್ ಆಗಿದ್ದೆ.
ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆದ 2006ರ ಸೌತ್ ಏಷ್ಯನ್ ಗೇಮ್ಸ್ನಲ್ಲಿ ಮೊತ್ತ ಮೊದಲ ಬಾರಿಗೆ ದೇಶವನ್ನ ಪ್ರತಿನಿಧಿಸಿ ಮಮತಾ ಚಿನ್ನದ ಪದಕವನ್ನ ಗೆದ್ದು ತಾಯ್ನಾಡಿಗೆ ಮರಳಿದ್ರು. ಅಲ್ಲಿಂದ ಕಬಡ್ಡಿ ಆಟದಲ್ಲಿ ಮಮತಾ ಪೂಜಾರಿ ಅವರ ಜೈತ್ರ ಯಾತ್ರೆ ಪ್ರಾರಂಭವಾಯಿತು.
ಅಲ್ಲಿ ಫಸ್ಟ್ ಇಂಡಿಯಾ ನಾನು 2006ಲ್ಲಿ ಆಡಿದೆ ಶ್ರೀಲಂಕಾ. ಅದು ನನಗೆ ತುಂಬ ನೆನಪಿರೋ ಇಂಟರ್ನ್ಯಾಷನಲ್ ಆಡಿರೋದು, ನಾನು ಮೆಡಲ್ ತಂದಿರೋದು ಫಸ್ಟಿಗೆ ಇಂಡಿಯಾಗೆ. ಆಮೇಲೆ 2010ರಲ್ಲಿ ಏಷ್ಯನ್ ಗೇಮ್ಸ್ ಸೆಲೆಕ್ಟ್ ಆದೆ. ನನ್ನ ಫಸ್ಟಿಗೆ ಏಷ್ಯನ್, ನಾನು ಕಂಟಿನ್ಯೂ ಇಂಡಿಯನ್ ಟೀಮ್ ಸೆಲೆಕ್ಟ್ ಆಗ್ತಿದ್ದೆ. ಆದರೆ ನನಗೆ ಅವಾಗ ಗೊತ್ತಿರಲಿಲ್ಲ ಏಷ್ಯನ್ ಗೇಮ್ಸ್ ಇಷ್ಟು ದೊಡ್ಡ ಟೂರ್ನಮೆಂಟು, ಇಷ್ಟು ಇಂಡಿಯಾಗೆ ಮೆಡಲ್ ತರೋದು. ಅದರಲ್ಲಿ ಸ್ವಲ್ಪನೇ ಆವಾಗ ಏನು 6 10 8 ಏನೋ 6 ಮೆಡಲ್ಸ್ ಏನೋ ಬಂದಿತ್ತು ಇಂಟರ್ನ್ಯಾಷನಲ್ ಗೋಲ್ಡ್ ಅಷ್ಟೇ ಮಾಡಿ. ಅದೆಲ್ಲ ನಂಗೆ ಜಾಸ್ತಿ ನಾಲೆಜ್ ಇರಲಿಲ್ಲ. ನಾವು ಟೋಟಲಿ ಪ್ರಾಕ್ಟೀಸ್ ಮಾಡೋದು, ಆಡೋದು, ಇಂಡಿಯಾಗೆ ಮೆಡಲ್ ಬರೋದು ತುಂಬ. ಯಾಕಂದರೆ ಇರಾನ್ ಆಮೇಲೆ ಥೈಲ್ಯಾಂಡೆಲ್ಲ ತುಂಬ ಟಫ್ ಕೊಡ್ತಾಯಿದೆ ನಮಗೆ. ನಾವು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಇಡ್ತಾಯಿದ್ವಿ.
ಎರಡನೇ ಬಾರಿ ಇರಾನ್ನ ಟೆಹ್ರಾನ್ನಲ್ಲಿ ನಡೆದ ಏಷ್ಯನ್ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಸೈ ಎನ್ನಿಸಿಕೊಂಡ್ರು. 2010ರಲ್ಲಿ ಚೀನಾದ ಗುವಾಂಗ್ಸೋನಲ್ಲಿ ನಡೆದ ಏಷ್ಯನ್ ಗೇಮ್ಸ್ನಲ್ಲೂ ಚಿನ್ನದ ಪದಕವನ್ನು ಗೆದ್ದು ರಾಜ್ಯಕ್ಕೆ, ದೇಶಕ್ಕೆ ಕೀರ್ತಿ ತಂದರು.
ಇಂಡಿಯನ್ ಕ್ಯಾಂಪಲ್ಲಿ ಒಂದು 45 ಮಕ್ಕಳು ಇರ್ತಾರೆ. ಫಸ್ಟ್ ಕ್ಯಾಂಪಲ್ಲಿ 45 ಪ್ಲೇ ಅದರಲ್ಲಿ 12 ಬೆಸ್ಟ್ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ನಾವು ಟ್ರಯಲ್ ಒಂದಿನ ಅಂತ ಇರಲ್ಲ, ಇವಾಗ ಪೂರ ಇಯರಲ್ಲಿ 1 ಮಂತ್ ಗ್ಯಾಪ್ ಇಟ್ಟು ಕಂಟಿನ್ಯೂ ಕ್ಯಾಂಪ್ಸ್ ಇರುತ್ತೆ. ಆ ಕ್ಯಾಂಪಲ್ಲಿ ನಾವು ಎಲ್ಲ ಡೇನೂ ಬೆಸ್ಟ್ ಪರ್ಫಾರ್ಮೆನ್ಸೇ ಕೊಡಬೇಕು. ಇಲ್ಲಾಂದರೆ ಅದರಲ್ಲೂ ಎಲ್ಲ ಮಕ್ಕಳು ಇರ್ತಾರೆ, ನಾವು ಚೆನ್ನಾಗಿ ಆಡಿದರೆ ಏನೋ ಇಂಜುರಿ ಆಗೋದು ಅದೆಲ್ಲ ಎಲ್ಲ ಪ್ಲೇಯರ್ಸ್ ಇರ್ತಾರೆ, ಏನು ಮಾಡಿ ಇವ್ರನ್ನ ಹಿಂದೆ ಹಾಕೋದು ಅಂತ. ಯಾಕಂದರೆ ಆಡಿಬಿಟ್ಟು ಆಗಲಿಲ್ಲ ಅಂದರೆ ಬೇರೆ ರೂಟ್ ಇಡ್ತಾರೆ, ಇಂಜುರಿ ಮಾಡೋದು. ಇದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ನಮ್ಮನ್ನು ಫಿಟ್ ಇಟ್ಕೊಂಡು ಒಂದು ಸ್ಟೆಪ್ಪಿಗೆ ಬರಬೇಕಂದ್ರೆ ತುಂಬ ಕಷ್ಟ ಇದೆ.
2012ರಲ್ಲಿ ಭಾರತದ ಮಹಿಳಾ ಕಬಡ್ಡಿ ತಂಡದ ನಾಯಕತ್ವವನ್ನು ವಹಿಸಿದ ಮಮತಾ ಪೂಜಾರಿ ಕಬಡ್ಡಿ ವರ್ಲ್ಡ್ ಕಪ್ನಲ್ಲಿ ಗೆದ್ದು ಭಾರತದ ಕೀರ್ತಿ ಪತಾಕೆಯನ್ನ ಪ್ರಪಂಚದ ಉದ್ದಗಲಕ್ಕೂ ಹಾರಿಸಿದರು. ಇವರ ಈ ಸಾಧನೆಗೆ ಪ್ರಶಸ್ತಿಗಳ ಸರಮಾಲೆಯೇ ಹರಿದು ಬಂತು.
2014ರಲ್ಲಿ ನನಗೆಲ್ಲ ಅವಾರ್ಡ್ ಬಂತು. ಯಾಕಂದರೆ ಅವಾರ್ಡ್ ತನಕ ಬರಬೇಕಂದ್ರೆ ಅದು ಒಂದೆರಡು ಇಂಟರ್ನ್ಯಾಷನಲ್ ಆಡಿದ್ರೆ ಆಗಲ್ಲ, ಕ್ಯಾಪ್ಟನ್ ಆಗಬೇಕು, ಎಲ್ಲ ಇಂಟರ್ನ್ಯಾಷನಲ್ ಮೆಡ್ಲ್ ಇರಬೇಕು. ಅದೆಲ್ಲ ಆಡಿಬಿಟ್ಟೆ ನನಗೆ ಅವಾರ್ಡ್ ಬಂದಿರೋದು. 2014ರಲ್ಲಿ ಫಸ್ಟ್ ನಾನು 2011ರಲ್ಲಿ ಏಕಲವ್ಯ ಅವಾರ್ಡ್ ತೊಗೊಂಡೆ, ಕರ್ನಾಟಕ ಸ್ಟೇಟ್ ಅವಾರ್ಡ್. ಅದು ಫಸ್ಟ್ ಅವಾರ್ಡ್ ನನಗೆ ಸಿಕ್ಕಿರೋದು. ಅದು ಅವಾರ್ಡ್ ತೊಗೊಳ್ಳೋದು ತುಂಬ ತುಂಬ ಖುಷಿಯಾಗಿತ್ತು ನನಗೆ. ಒಂದು ಸ್ಟೇಟ್ ಅವಾರ್ಡ್ ತುಂಬ ರೆಸ್ಪೆಕ್ಟ್ ಇದೆ ಅವಾರ್ಡಿಗೆ. ಅದಾದಮೇಲೆ 2014ರಲ್ಲಿ ನನಗೆ ಅರ್ಜುನ್ ಅವಾರ್ಡ್ ಸಿಕ್ತು. ಅರ್ಜುನ್ ಅವಾರ್ಡ್ ಆದ ಕೂಡಲೇ ಕರ್ನಾಟಕ ರಾಜ್ಯೋತ್ಸವ ಡೈರೆಕ್ಟ್ ಕೊಟ್ಬಿಟ್ರು. ಅದು ತುಂಬ ಖುಷಿ ಆಯಿತು ನನಗೆ.
ಕಬಡ್ಡಿ ನಮ್ಮ ಗ್ರಾಮೀಣ ಕ್ರೀಡೆ, ಇದಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನ ಸರ್ಕಾರ ಕೊಡಬೇಕು ಎನ್ನುವುದು ಅರ್ಜುನ ಪ್ರಶಸ್ತಿ ಪುರಸ್ಕೃತೆ ಮಮತಾರ ಆಶಯ. ಮಮತಾ ಪೂಜಾರಿಯ ಎಲ್ಲ ಸಾಧನೆಗಳ ಹಿಂದೆ ಬೆನ್ನೆಲುಬಾಗಿರೋ ಪತಿ ಅಭಿಷೇಕ್ ಕೋಟ್ಯಾನ್. ಸದ್ಯ ಮಮತಾ ಸೌತ್ ಸೆಂಟ್ರಲ್ ರೈಲ್ವೇಸ್ನಲ್ಲಿ ಉದ್ಯೋಗಿಯಾಗಿದ್ದಾರೆ.
ಇನ್ನೊಂದು ಡ್ರೀಮ್ ಅಂದರೆ ಕಬಡ್ಡಿದು ಒಲಿಂಪಿಕಲ್ಲಿ ಇನ್ಕ್ಲೂಡ್ ಆಗಬೇಕಂತ ಪೂರಾ ಅಸೋಸಿಯೇಷನ್ ಆಗಲಿ ಫೆಡ್ರೇಷನ್ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. 2016ಲ್ಲಂತೂ ಇನ್ಕ್ಲೂಡ್ ಆಗಲ್ಲ, 2020 ಪಕ್ಕ ಇನ್ಕ್ಲೂಡ್ ಆಗುತ್ತೆ ಕಬಡ್ಡಿ. ಅದರಲ್ಲೂ ಇಂಡಿಯಾಕ್ಕೆ ಒಲಿಂಪಿಕಲ್ಲಿ ಮೆಡಲ್ ಬರಬೇಕು. ಆವಾಗ ನಾನಂತೂ ಆಡೋಕ್ಕಾಗಲ್ಲ, ಆದರೆ ಯಾರು ಆಡ್ತಾರೋ ಅವರಿಗೂ ಇದು ಮಾಡ್ಬೇಕು. ಆದರೆ ಪ್ರೋ ಕಬಡ್ಡಿ ರೀಸೆಂಟಾಗಿರ್ಬೋದು, ಅದರಲ್ಲಿ ಆಡೋಕ್ಕೂ ಇಷ್ಟಪಡ್ತೇನೆ ನಾನು.